ಹಾಯ್ ಫ್ರೆಂಡ್ಸ್, Ranjithakodibettu ಚಾನಲ್ಗೆ ಸ್ವಾಗತ. ಇವತ್ತು ಈ ಆಲೂಗಡ್ಡೆ ಅಂದರೆ ಬಟಾಟೆ, ಇದರಿಂದ ಒಂದೇ ಸ್ಟಫಿಂಗು ಎರಡು ಐಟಮ್ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಾನು ಬಟಾಟೆಯನ್ನು ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಅದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಒಂದು ಬಾಣಲೆಗೆ ಒಂದೆರಡು ಸ್ಪೂನು ಎಣ್ಣೆ, ಹಾಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನ ಬೇಳೆ, ಹಾಗೆ ಕರಿಬೇವು ಸೊಪ್ಪು ಹಾಕಿ ಒಂದು ಒಗ್ಗರಣೆ ಇಟ್ಕೊಂಡೆ. ಅದಕ್ಕೆ ಈಗ ಸ್ಮ್ಯಾಶ್ ಮಾಡಿದ ಬಟಾಟೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಅರಸಿನ ಹುಡಿ ಹಾಕ್ಕೊಂಡಿದ್ದೇನೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು ಕೂಡ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೇನೆ. ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಹುಳಿಗೆ ಒಂದು ಲಿಂಬೆಹಣ್ಣಿನ ರಸವನ್ನು ಕೂಡ ಹಾಕ್ಕೊಂಡಿದ್ದೇನೆ. ನೋಡಿ, ಇಷ್ಟು ಸಣ್ಣ ಲಿಂಬೆಹಣ್ಣು, ಇದರ ರಸ ತೆಗೆದು ಮಾಡಿದ ಪಲ್ಯ ಅಂದರೆ ಸ್ಟಫಿಂಗಿಗೆ ಸೇರಿಸ್ಕೊಂಡಿದ್ದೇನೆ. ನಮ್ಮದು ಸ್ಟಫಿಂಗ್ ರೆಡಿ ಆಯಿತು. ಹಾಗೆ ಒಂದು ಪಾತ್ರೆಗೆ ಅಂದರೆ ಒಂದು ಯಾವುದಾದ್ರು ಒಂದು ಬೌಲಿಗೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ. ನೋಡಿ, ಒಳಗೆ ಸ್ಟಫಿಂಗಿಗೆ ಕೂಡ ನಾವು ಉಪ್ಪು ಹಾಕ್ಕೊಂಡಿರ್ತೇವೆ, ಹಿಟ್ಟಿಗೆ ಕೂಡ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಓಮದ ಕಾಳನ್ನು ಕೂಡ ಹಾಕ್ಕೊಂಡು, ಎಷ್ಟು ಬೇಕು ಅಷ್ಟೇ ನೀರು ಹಾಕ್ಕೊಂಡು, ತುಂಬ ನೀರು ಬೇಡ, ಸ್ವಲ್ಪ ದಪ್ಪ ನೋಡಿ ಈಗ ಇಷ್ಟು ದಪ್ಪ ಇದ್ದರೆ ಸಾಕು. ಹಿಟ್ಟು ಮಾಡ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಒಂದು ಬ್ರೆಡ್ ಸ್ಲೈಸಿಗೆ ಸ್ವಲ್ಪ ಒಳಗಿನ ಸ್ಟಫಿಂಗ್ ಮಾಡಿಟ್ಕೊಂಡಿದ್ದೀವಲ್ವ, ಅದನ್ನು ಹಾಕಿ bread pakoda ಮಾಡ್ತಾ ಇದ್ದೇವೆ. ಹೀಗೆ ನಿಮಗೆ ಎಷ್ಟು ಮಸಾಲೆ ಬೇಕು ಅಷ್ಟನ್ನು ಸೇರಿಸ್ಕೊಂಡು ಅದರ ಮೇಲೆ ಇನ್ನೊಂದು ಸ್ಲೈಸ್ ಬ್ರೆಡ್ಡನ್ನು ಇಟ್ಕೊಂಡು ಈ ಹಿಟ್ಟಿಗೆ ಅದ್ದಿ ಅದ್ದಿ ನಾವು ಬಿಡಬೇಕಾಗತ್ತೆ. ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಇನ್ನೊಂದು ಸ್ಲೈಸ್ ಬ್ರೆಡ್ಡನ್ನು ಅದರ ಮೇಲೆ ಇಟ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿ, ಅಂದರೆ ಎರಡು ಒಟ್ಟಿಗೆ ಅಂಟ್ಕೊಳ್ಳಿ. ಆಮೇಲೆ ನಿಧಾನವಾಗಿ ಹಿಟ್ಟಿಗೆ ಅದ್ದಿ ಎರಡು ಸೈಡು, ಅಂದರೆ ಫುಲ್ ಹಿಟ್ಟು ಕವರ್ ಆಗಬೇಕು. ನಾವು ಮಾಡಿದಂಥ ಹಿಟ್ಟಿದೆಯಲ್ವ, ಕಡಲೆ ಹಿಟ್ಟು, ಅದು ಫುಲ್ ಕವರ್ ಆದಮೇಲೆ ಜಾಗ್ರತೆಯಾಗಿ ಎಣ್ಣೆಗೆ ಮೆಲ್ಲನೆ ಬಿಡಿ, ಇಲ್ಲಾಂದರೆ ಎಣ್ಣೆ ಕೂಡ ಬಿಸಿಯಾಗಿರುತ್ತೆ, ನಿಮ್ಮ ಮೇಲೆ ರಟ್ಟದಾಗೆ ಜಾಗ್ರತೆ ವಹಿಸಿ.
ಇದನ್ನು ಎರಡೂ ಸೈಡು ಗೋಲ್ಡನ್ ಬ್ರೌನ್ ಅಥವಾ ಚೂರು ಡಾರ್ಕ್ ಬ್ರೌನ್ ಬಂದರೂ ಪ್ರಾಬ್ಲಮ್ ಇಲ್ಲ. ಎರಡೂ ಸೈಡು ಚಂದ ಮಾಡಿ ಕಾಯಿಸ್ಕೊಳ್ಳಿ. ಬ್ರೆಡ್ ಆದ ಕಾರಣ ಎಣ್ಣೆ ಹೀರ್ಕೊಳ್ಬೋದೇನೋ, ಇದು ಆರೋಗ್ಯಕ್ಕೆ ಒಳ್ಳೆಯದಲ್ವೇನೋ ಅಂತ ಅಂದ್ಕೋಬೇಡಿ. ಏನು ಬ್ರೆಡ್ ಏನು ಎಣ್ಣೆ ಹೀರ್ಕೊಳ್ಳಲ್ಲ. ನಾವು ಮೇಲೆ ಕಡಲೆ ಹಿಟ್ಟಿನ ಕವರ್ ಇರುತ್ತಲ್ವ, ಸೊ ಎಣ್ಣೆ ಏನು ತುಂಬ ಹೀರ್ಕೊಳ್ಳಲ್ಲ. ನೀವು ನೋಡ್ಬೋದು, ನಾನು ಲಾಸ್ಟಿಗೆ ಕಟ್ ಮಾಡಿ ಕೂಡ ತೋರಿಸ್ತೇನೆ. ಇದರಲ್ಲಿ ಏನೂ ಎಣ್ಣೆ ಹೀರ್ಕೊಳ್ಳಿಲ್ಲ. ನಾನು ಎಷ್ಟು ಎಣ್ಣೆ ಇಟ್ಟಿದ್ನೋ ಅಷ್ಟೇ ಎಣ್ಣೆ ಬಾಣಲೆಯಲ್ಲಿ ಇದೆ. ನೀವು ಇದರ ಒಳಗಿನ ಸ್ಟಫಿಂಗಿಗೆ ಬೇಕಾದ್ರೆ ಜೀರಿಗೆ ಹುಡಿ ಹಾಕ್ಕೊಳ್ಬೋದು, ಮತ್ತು ಕೊತ್ತಂಬರಿ ಹುಡಿ ಬೇಕಾದ್ರೂ ಹಾಕ್ಕೊಳ್ಬೋದು, ಮತ್ತು ಗರಂ ಮಸಾಲೆ ಪೌಡರ್ ಬೇಕಾದರೂ ಹಾಕ್ಕೊಳ್ಬೋದು. ಅದೆಲ್ಲ ನಿಮ್ಮ ಟೇಸ್ಟಿಗೆ ತಕ್ಕಂತೆ ಹಾಕ್ಕೊಳ್ಳಿ. ನಾನು ಯಾಕೆ ಹಾಕ್ಕೊಳ್ಳಿಕ್ಕೆ ಹೋಗಲಿಲ್ಲ ಅಂದರೆ, ನಾನು ಇದರಿಂದ batatambade ಕೂಡ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದೇನೆ. ಹಾಗಾಗಿ ಅದೆಲ್ಲ ಇದ್ದರೆ batatambadege ಅಷ್ಟು ಸೂಟ್ ಆಗಲ್ಲ. ಹಾಗಾಗಿ ಸಿಂಪಲ್ಲಾಗಿ ನಾನು bread pakoda ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ನಮ್ಮದು bread pakoda ready ಆಯಿತು. ನೆಕ್ಸ್ಟು ಇದೇ ಹಿಟ್ಟಿಗೆ ಇನ್ನೂ ಸ್ವಲ್ಪ ಹಿಟ್ಟು ದಪ್ಪ ಮಾಡಿಕೊಂಡ್ರೂ ಪ್ರಾಬ್ಲಮ್ ಇಲ್ಲ batatambadege. ಸ್ವಲ್ಪ ಬೇಕಾದ್ರೆ ಇದೇ ಹಿಟ್ಟಿಗೆ ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹೀಗೆ ಒಂದೊಂದೇ ಮಿಶ್ರಣವನ್ನು ಉಂಡೆ ಮಾಡಿಕೊಂಡು ಹಿಟ್ಟಿಗೆ ಅದ್ದಿ ಅದ್ದಿ ಬಿಟ್ಟರೆ ಆಯಿತು. ಎರಡು ಸೈಡ್ ತಿರುಗಿಸ್ತಾ ಇರ್ಕೊಳ್ಳಿ. ನಾನೊಂದು ಪ್ಲೇಟಲ್ಲಿ ಈ ರೀತಿ ಬಟಾಟೆ ಉಂಡೆಗಳನ್ನು ಮಾಡಿಟ್ಕೊಂಡಿದ್ದೆ. ಅದನ್ನೇ ಈಗ ಕಡಲೆ ಹಿಟ್ಟಿಗೆ ಅದ್ದಿ ನಾವು ಬಿಡ್ತಾ ಇದ್ದೇವೆ. ನೋಡಿ, ನಂದು batatambade ಕೂಡ ರೆಡಿ. ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಏನಾದ್ರು ತಿನ್ನಬೇಕು ಅಂತಾದರೆ ಒಂದೇ ಹಿಟ್ಟಿಂದ ಸುಮಾರು ಐಟಮ್ ಮಾಡ್ಕೊಳ್ಬೋದು. ಈಗ ಪೋಡಿಗಳನ್ನು ಕೂಡ ಇದೇ ಸೇಮ್ ಹಿಟ್ಟಿಂದ ಮಾಡಿಕೊಂಡ್ರೆ ಆಯಿತು. ಈಗ ಬದನೆ ಆಗಿರ್ಬೋದು, ಬಟಾಟೆ ಆಗಿರ್ಬೋದು, ಅದೇ ಹಿಟ್ಟಿಗೆ ಡಿಪ್ ಮಾಡಿ ನೀವು ಎಣ್ಣೆಗೆ ಬಿಟ್ಟರೆ ನಿಮ್ಮ ಪೋಡಿಗಳು ಅಂದರೆ ಪಕೋಡ ಕೂಡ ಹೇಳ್ತಾರೆ, ರೆಡಿ ಆಯಿತು. ನೋಡಿ, ನಮ್ಮದು bread pakoda ಹೇಗಾಗಿದೆ ನೋಡಿ. ಸ್ಲೈಸ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ನಿಮಗೆ ಬ್ರೆಡ್ ನೋಡುವಾಗಲೇ ಗೊತ್ತಾಗ್ಬೋದು ಅದು ಏನು ಎಣ್ಣೆ ಹೀರ್ಕೊಳ್ಳಿಲ್ಲ ನೋಡಿ. ಇದನ್ನು ಸಾಸ್ ಜೊತೆನ ಅಥವಾ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಾಗತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ತಿಳಿಸಿ. ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.